Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಈ ನಮಸ್ತೆ.
ಏನ್ ಸರ್ ವಿಶೇಷ?
ಈ ಘಟ್ಟು ಜಾತ್ರೆ ವಿಶಿಷ್ಟ ಅಂದರೆ ಇದು ಮೆ- ಮೆ- ಒಂದು ಅರವತ್ತು ಎಪ್ಪತ್ತು ವರ್ಷದಿಂದ ನಡೀತಕ್ಕಂಥ ಒಂದು ಜಾತ್ರೆ. ಇಲ್ಲಿ ಒಂದು ಸೋರ್ಸ್ ಆಫ್ ಇನ್ಕಮ್ ಇಲ್ಲ ಈ ಜಾತ್ರೆಗೆ. ಇಲ್ಲಿ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಎ ಕ್ಲಾಸ್ ಜಾತ್ರೆ ಅಂತಾರೆ ಆಮಣಿ ಜಾತ್ರೆಯನ್ನು. ಇದು ಬಿ ಕ್ಲಾಸ್ ಅಂತ. ಐವತ್ತು ಸಾವಿರದಿಂದ ಮೇಲ್ಪಟ್ಟಿರ್ತಕ್ಕಂಥ ಜನ ಸೇರಿಸಿದ್ರೆ ಎ ಕ್ಲಾಸ್ ಅಂತಾರೆ. ಅದಕ್ಕೆ ತಹಸೀಲ್ದಾರ್ ಅವರು ಆ ಎ ಕ್ಲಾಸ್ಗೆ ಎಂಬತ್ತರಿಂದ ಒಂದು ಲಕ್ಷ ರೂಪಾಯಿ ಹಣ ಕೊಡ್ತಾರೆ. ಬಿ ಕ್ಲಾಸ್ ಅಂತ ಹೇಳಿದ್ರೆ ಇಪ್ಪತ್ತರಿಂದ ಮೂವತ್ತು ಸಾವಿರ. ಇದನ್ನು ನಾವು ತರ್ಜೆ ಮಾಡಿ ಇವತ್ತು ಬಿ ಕ್ಲಾಸಿಂದ ಎ ಕ್ಲಾಸ್ಗೆ ತರ್ಜುಮೆ ಮಾಡಿ ನಾವು ತಹಸೀಲ್ದಾರ್ಗೆ ಒಂದು ಕೊಟ್ಟು ರಿಕ್ವಿಜೇಷನ್ ಲಾಸ್ಟ್ ಇಯರಿಂದ ನಮ್ಮದು ಈ ಜಾತ್ರೆಯನ್ನು ಎ ಕ್ಲಾಸ್ ಅಂತ. ಎ ಕ್ಲಾಸ್ ಅಂದರೆ ಇವಾಗ ನಮಗೂ ಎಂಬತ್ತು ಸಾವಿರ ರೂಪಾಯಿ ಹಣ ಕೊಡ್ತಾರೆ. ಇಲ್ಲಿ ಬರ್ತಕ್ಕಂಥ ನಮಗೆ ಒಂದು ಈ ಅಂಗಡಿಗಳದ್ದು ಮತ್ತು ಈ ರಥೋತ್ಸವದ್ದು ಈ ದನಗಳದ್ದು ಒಂದು ಇದು ಕೊಡ್ತಾ ಇದ್ದಾರೆ ಜನರು. ಇದನ್ನು ಆ ದುಡ್ಡನ್ನು ನಾವು ಎಂಡೋಮೆಂಟ್ ಕಮಿಷನ್ ಕೊಡಬೇಕು. ನಮಗೆ ಇದೊಂದು ಮ್ಯಾನೇಜ್ಮೆಂಟ್ ಕಮಿಟಿ ಅಂತ ಒಂದಿದೆ. ಇಲ್ಲಿ ನಮಗೊಂದು ಶಾಸಕರಿದ್ದಾರೆ. ನಮಗಿಲ್ಲಿ ಅಧಿಕೃತವಾಗಿ ಹತ್ತು ವರ್ಷದಿಂದ ಕಮಿಟಿ ಇಲ್ಲ, ಇವತ್ತು ಕಮಿಟಿ ಇಲ್ಲ. ಲಾಸ್ಟ್ ಹತ್ತು ವರ್ಷ ಏನು ಕಮಿಟಿ ಮಾಡಿದಾರೆ ಅದೇ ಕಮಿಟಿನೇ. ನಮ್ಮದೊಂದು ಸ್ವಲ್ಪ ಹಣ ಇದೆ ಎಲ್ಲಿ ತಾಲೂಕು ಆಫೀಸಲ್ಲಿ, ನಮ್ಮ ಇಲ್ಲಿ ಮುಜರಾಯಿ ಇಲಾಖೆಗೆ ಸೇರ್ತದೆ. ನಾವೇನಾದರೂ ಖರ್ಚು ಮಾಡಬೇಕಂದ್ರೆ ಅವ್ರು ಕೊಡಬೇಕಾಗ್ತದೆ. ಇಲ್ಲಿ ಇನ್ನೂ ಒಂದು ಚೌಲ್ಟ್ರಿ ಬೇಕು. ಈ ಜಾತ್ರೆ ಮುಗಿದ ಮೇಲೆ ಇಲ್ಲಿ ಮತ್ತೆ ಇನ್ಯಾರು ಬರಲ್ಲ ಇಲ್ಲಿ. ಇಲ್ಲಿ ಮತ್ತೆ ಶ್ರಾವಣ ಶನಿವಾರದಲ್ಲೊಂದು ಈ ಜಾತ್ರೆಗೆ ಒಂದು ಎಂಟು ದಿವಸ ನಮಗೆ ಇಲ್ಲಿ ಒಂದು ಆಗಬೇಕಾಗಿರ್ತಕ್ಕಂಥ ಕೆಲಸಗಳು ಜಾಸ್ತಿ ಇದೆ. ಇನ್ನು ಒಂದು ರಥವನ್ನು ರಿಪೇರಿ ಮಾಡೋದು, ರಥ ನಿಲ್ಲಿಸೋದಕ್ಕೊಂದು ಜಾಗ ಬೇಕು, ಮತ್ತು ಆ ಗಾಲಿ ಗೋಪುರ ಅಂತ ಒಂದು ಕಟ್ಟಬೇಕು ಅಂತ, ಮತ್ತು ಒಂದು ಛತ್ರ ಬೇಕು. ಇಲ್ಲಿ ನಮ್ಗೆ ಯಾವುದೇ ಒಂದು ಎಂಡೋಮೆಂಟ್ ಕಮಿಷನಿಂದ ಅರ್ಚಕರಿಗೆ ಏನೋ ಸಂಬಳ ಬರ್ತದೆ. ಇಲ್ಲಿ ಒಂದು ಕ್ಲೀನ್ ಮಾಡೋಕ್ಕೆಲ್ಲನೂ ಎಲ್ಲ ನಾವೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇಲ್ಲಿ ಕಮಿಟಿಯಲ್ಲಿ ಇರ್ತಕ್ಕಂಥವ್ರು ಮ್ಯಾನೇಜ್ಮೆಂಟ್ ನೋಡ್ಕೊಂಡವರು ಮಾಡ್ತಾಯಿದ್ದಾರೆ. ಇದಕ್ಕೆ ಬಿ ಆರ್ ಕೃಷ್ಣನ್ ಅಂತ ಕಾಡೇನಹಳ್ಳಿ ತಹಸೀಲ್ದಾರ್ ರಿಟೈರ್ಡ್ ಆದಮೇಲೆ ಅವರು ಸ್ವಲ್ಪ ಉಸ್ತುವಾರಿ ತಗೊಂಡು ಇದನ್ನು ಈ ಮಟ್ಟಕ್ಕೆ ತಂದಿದ್ದಾರೆ. ಇದು ಪ್ರತಿ ವರ್ಷದಂತೆ ಈ ವರ್ಷ ಏನು ಜಾತ್ರೆ ನಡೀತಾ ಇದೆ. ಇವತ್ತು ತಹಸೀಲ್ದಾರ್ ಅವರ ಮುಖಂಡತ್ವದಲ್ಲಿ ಈ ರಥೋತ್ಸವಕ್ಕೆ ಅವರೊಂದಿಷ್ಟು ದುಡ್ಡು ಅಂತ ಕೊಟ್ಟು ಅದನ್ನು ಪಲ್ಲಕ್ಕಿ ಗಿಲ್ಲಕ್ಕಿ ಮಾಡ್ತಾರೆ. ನಮಗೆ ಆವಣಿ ಥರ ಬೇರೆ ಯಾರು ಕೊಡ್ತಾರೆ ಇನ್ನೊಂದು ಅನ್ನೋದಿಲ್ಲ. ಇಲ್ಲಿ ಓನ್ಲಿ ತಹಸೀಲ್ದಾರ್ ಅವರ ಹಣದಿಂದಾನೇ, ತಾಲೂಕು ಆಫೀಸಿಂದ ಬಂದಿರತಕ್ಕಂಥ ಹಣನೇ ಇವತ್ತು ನಾವು ಇಲ್ಲಿ ಖರ್ಚು ಮಾಡೋದು. ಇಲ್ಲಿ ವಿಶಿಷ್ಟವಾಗಿ ರಾಜಕೀಯ ವ್ಯಕ್ತಿಗಳನ್ನು ಜಾಸ್ತಿ ನಾವು ಯಾರನ್ನೂ ಪ್ರೋತ್ಸಾಹ ಮಾಡಲ್ಲ. ಬರ್ಬೋದು, ಅವ್ರ ಪಾಟಿಗೆ ಅವರು ಏನೋ ಪೂಜೆ ಮಾಡ್ಕೊಳ್ಬೋದು, ಅವ್ರಿಗೆ ಅಂತ ಏನು ಪ್ರತ್ಯೇಕವಾಗಿ ಕೊಟ್ಟಿಲ್ಲ. ನಾವು last year before last year ಆಗಲಿ ಆ ಎರಡು ಮೂರು ವರ್ಷದಿಂದ ಕೊತ್ತೂರು ಮಂಜು ಅವರು ಹಣನೂ ಕೊಟ್ಟಿದ್ದಾರೆ. ಪುಷ್ಪಪಲ್ಲಕ್ಕಿಗೋ ಒಂದು ರಥೋತ್ಸವಕ್ಕೋ ಒಂದು ಸಲ ಬಂದು ಹೋಗ್ತಾಯಿದ್ರು.
ಆದರೆ ನಾನು ಕಂಡಂಗೆ ಲಾಸ್ಟ್ ಇಯರು ಎರಡು ಮೂರು ವರ್ಷದಿಂದ ಈ ಥರ ನಾಯಕರುಗಳು ಯಾರೂ ಇರಲಿಲ್ಲ. ಈ ಸಲ ಬಂದಿದ್ದಾರೆ. ಎಲ್ರಿಗೂ ಆ ದೇವರು ವೆಂಕಟರಮಣ ಸ್ವಾಮಿ ಆಶೀರ್ವಾದ ಇರಲಿ, ಇದನ್ನು ಮೇಲಕ್ಕೆ ಹೋಗಬೇಕು ಅಂತ. ಅದ್ರ ಸಲುವಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ಬರ್ತೀವಿ. ಅದನ್ನು ಮುಗಿಸ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು ನೋಡಿಕೊಂಡು ಸುಗಮವಾಗಿ ನಡೀಲಿ ಅಂತ ಆ ದೇವರಲ್ಲಿ ಎಲ್ರಿಗೂ ಬಯಸ್ತೀನಿ. ಆದರೆ ಮುಖ್ಯವಾಗಿ ಎಮ್ ಎಲ್ ಎ ಅವರು ತಹಸೀಲ್ದಾರ್ ಹತ್ರ ಮಾತಾಡಿ, ಡಿ ಸಿ ಹತ್ರ ಮಾತಾಡಿ ಖುದ್ದಾಗಿ ಒಂದು ಕಮಿಟಿ ಮಾಡಿದ್ರೆ ಆ ಕಮಿಟಿಯಿಂದ ಹಣ ಬಿಡುಗಡೆ ಮಾಡ್ಕೊಳ್ಳೋಕ್ಕಾಗಲಿ ಇನ್ನೊಂದಕ್ಕಾಗಲಿ ಕಮಿಟಿ ಇದ್ರೇನಾಗೋದು. ಹತ್ತು ವರ್ಷದಿಂದ ಒಂದು ಪತ್ರ ಇಲ್ಲ ತಹಸೀಲ್ದಾರ್ ಅವ್ರಿಗೆ, ಏನೋ ಈ ಹಣ ಏನಾಗಿದೆ ಅಂತ. ಇಲ್ಲಿ ನಮ್ಗೆ ಡಿ ಟಿ ಸಿ ಇರ್ತಾರೆ, ಬರ್ತಾರೆ, ಮ ಜಾತ್ರೆ ಮುಗಿದ ಮೇಲೆ ಹಣನ ಒಂದು ಉಂಡಿಯನ್ನು ಓಪನ್ ಮಾಡಿ ಎಲ್ಲರ ಮುಖಂಡತ್ವದಲ್ಲಿ ತೊಗೊಂಡೋಗಿ ಅವ್ರು ಬ್ಯಾಂಕಲ್ಲಿ ಇಟ್ಕೊಂಡಿರ್ತಾರೆ. ಅಲ್ಲೊಂದು ಕಮಿಟಿ ಇದ್ದರೆ ಏನಾದರೂ ಮುಂದಕ್ಕೆ ಪ್ರೋಸೆಸ್ ಆಗುತ್ತೆ. ಕಮಿಟಿನೇ ಇಲ್ಲ. ಅದನ್ನು ಶಾಸಕರಲ್ಲಿ ಒಂದು ಮನವಿ ಮಾಡ್ತೀನಿ, ಅವರು ತಹಸೀಲ್ದಾರ್ನು ಮತ್ತು ಡಿ ಸಿಯನ್ನು ಕನ್ವೀನಿಯನ್ಸ್ ಮಾಡಿ ಪ್ರತ್ಯೇಕವಾಗಿ ಇಮ್ಮಿಡಿಯೇಟಾಗಿ ಒಂದು ಕಮಿಟಿ ಮಾಡಿದ್ರೆ ಇಲ್ಲಿ ನೀರಿನ ಸಮಸ್ಯೆ ಇರ್ಬೋದು, ಈ ಜಾತ್ರೆ ನಡೆದಾಗ ಇನ್ನೊಂದು ಇರ್ಬೋದು. ಬೇರೆ ಮ್ಯಾನೇಜ್ಮೆಂಟ್ ಕಮಿಟಿ ಅಂತ ಉಸ್ತುವಾರಿ ಇವಾಗ ಇರ್ತದೆ, ಆ ಕಮಿಟಿಗೆ ಅಪ್ರೂವಲ್ ಬರಲ್ಲ. ಕಮಿಟಿ ಅಂತ ಹೇಳಿದ್ರೆ ತಹಸೀಲ್ದಾರ್ ಮಾಡಿರ್ತಕ್ಕಂಥ ಕಮಿಟಿಗೆ ಅಪ್ರೂವಲ್ ಬರೋಕ್ಕಾಗೋದು, ಬೇರೆ ಎಲ್ಲ ಅಂದರೆ ಇಲ್ಲ. ಅದನ್ನು ಖುದ್ದಾಗಿ ಎಮ್ ಎಲ್ ಎ ಅವರು ಪರಿಶೀಲನೆ ಮಾಡಿ ಇದೊಂದು ಮಾಡಬೇಕು ಅಂತ. ಮತ್ತು ಈ ಜಾತ್ರೆ ನಮ್ಮ ಸುತ್ತಮುತ್ತ ಒಂದು ನಲವತ್ತೈದು ಹಳ್ಳಿಗಳಲ್ಲಿ, ಮುಳಬಾಗಲ್ ತಾಲೂಕಲ್ಲಿ ಇದು ಎರಡನೇ ಜಾತ್ರೆ. ಆಮ್ನಿ ಬಿಟ್ಟರೆ ನೆಕ್ಸ್ಟ್ ದೊಡ್ಡ ಜಾತ್ರೆ ಅಂತ ಇದೆ. ಅದರಿಂದ ಆ ದೇವರು ಒಳ್ಳೆ ಮಳೆ ಬರಲಿ, ಎಲ್ರಿಗೂ ಆಶೀರ್ವಾದ ಕೊಡಲಿ ಅಂತ ಪ್ರಾರ್ಥಿಸ್ತಾ ಆ ವೆಂಕಟರಮಣ ಸ್ವಾಮಿಯಲ್ಲಿ ಇದು ಪ್ರಾರ್ಥನೆ ಮಾಡ್ತೀನಿ.
ಇಲ್ಲ ಸರ್, ನಿಮ್ಗೆ ಸರ್ಕಾರ ಇದೆ, ನೀವೇ ಮಾಡ್ಕೊಂಬೋದಲ್ಲ.
ಸರ್ಕಾರ ಇದ್ರೇನು ಅದು ಎಮ್ ಎಲ್ ಎ ಅವರು ತಗೋಬೇಕಾಗಿದೆ. ಇವಾಗ ನಿನ್ನೆ ಅಲ್ಲ ಮೊನ್ನೆ ನೀವು ಟಿ ವಿ ಮಾಧ್ಯಮದಲ್ಲಿ ನೋಡಿದರು, ಬಿ ಜೆ ಪಿ ಅವರು ಹೇಳ್ತಾ ಇದ್ರು ಎಮ್ ಎಲ್ ಎಗಳನ್ನು ಕಡೆಗಣಿಸ್ತಾ ಇದ್ದಾರೆ, ಅವ್ರು ಕೊಡುವ ಲೆಟ್ರ್ಗಳಿಗೆ ಪ್ರೋತ್ಸಾಹ ಇಲ್ಲ ಅಂತ. ನಿನ್ನೆ ಮೊನ್ನೆ ಎಲ್ಲ ನೀವೆಲ್ಲ ಟಿ ವಿಗಳಲ್ಲಿ ನೋಡಿರ್ಬೋದು. ಬಿ ಜೆ ಪಿ ಅವ್ರು ಬಾಯ್ಕಾಟೆ ಮಾಡಿದರು. ಎಮ್ ಎಲ್ ಎ ಬಂದು ಇಲ್ಲಿ ಜೆ ಡಿ ಎಸ್ನವ್ರು ಇರೋದು, J D S M L A ಮಾಡಬೇಕು. ನಮಗೆ ಇಲ್ಲಿ ಡಿಪ್ಯೂಟೆಡ್ ಕ್ಯಾಂಡಿಡೇಟು ಕಾಂಗ್ರೆಸ್ನವ್ರು ಸೋತೋಗಿದ್ದಾರೆ. ಇಲ್ಲಿ ಕಾಂಗ್ರೆಸ್ನವ್ರು ಸೋತಿದ್ದಾರೆ, ಒಂದು ಬ್ಲ್ಯಾಕ್ನವ್ರದ್ದು ಇಲ್ಲ ಇಲ್ಲಿ. ಆ ಬ್ಲ್ಯಾಕ್ ಇರ್ತಕ್ಕಂಥವ್ರು ಪಾಪ ಅವ್ರ ಕೈಯಲ್ಲಿ ಒಬ್ಬರ ಕೈಯಲ್ಲಿ ಅಮಾನುಲ್ಲಾ ಕೈನ ಕೈಯಲ್ಲಿ ಆಗಲ್ಲ. ಇಲ್ಲಿ ಕಾಂಗ್ರೆಸ್ಸಲ್ಲಿ ಒಮ್ಮತವಾಗಿ ಎಲ್ಲಿ ಎಲ್ಲಿ ಮಾಡೋದು ಇವರೆಲ್ಲ ಸೇರಿಲ್ಲ.
ನೀವು ಮಾಡ್ಬೋದಲ್ಲ ಆದಿನಾರಾಯಣ ಅವ್ರು ನೆಟ್ಕೊಂಡು ಸೋತಿರೋ.
ಆದಿನಾರಾಯಣ ಅವರು ಒಬ್ಬ ಒಬ್ರಿಗೆ ಒಬ್ಬೊಬ್ಬರು ದಿನಕ್ಕೊಂದೊಬ್ಬ ಜೊತೆಗೆ ಸೇರ್ಕೊಂಡ್ರೆ ಯಾವ ಲೀಡರ್ ಜೊತೆಗೆ ಹೋಗುತ್ತೆ ಪಾಪ ಅವರು. ಒಂದೊಂದು ದಿವ್ಸಕ್ಕೆ ಒಬ್ಬೊಬ್ಬರ ಜೊತೆಗೆ ಹೋಗ್ತಾ ಇರ್ತಾರೆ. ಇಷ್ಟು ದಿವಸ ನೀಲ್ಕಂಠೇಗೌಡರು ಇದ್ರು, ಇವಾಗ ಇನ್ನೊಂದು ಟ್ರೂಪು ಇನ್ನೊಂದು ಟ್ರೂಪು ಬರಲಿ, ದೇವ್ರು ಅವ್ರಿಗೂ ಒಳ್ಳೇದು ಮಾಡಲಿ, ಆಶೀರ್ವಾದ ಮಾಡಲಿ.
ಇಲ್ಲ ಸರ್, ಕಾಂಗ್ರೆಸ್ ಸೀನಿಯರ್, ನೀವೇ ಹಿಂಗ್ ಗುಂಪುಗಾರಿಕೆ ಇದೆ ಅಂದ್ರೆ ಓಪನ್ ಆಗಿ
ಗುಂಪು ಕಾಂಗ್ರೆಸ್ಸಲ್ಲಿ ಎಲ್ಲ ಕಡೆನೂ ಇದೆ. ಇವಾಗ ರಾಜ್ಯ ಮಟ್ಟದಲ್ಲಿ ಗುಂಪುಗಾರಿಕೆ ಇಲ್ವಾ? ಡಿ ಕೆ ಶಿವಕುಮಾರ್ ವರ್ಸಸ್ ಸಿದ್ದರಾಮಯ್ಯ ಗುಂಪು, ಅದ್ರ ಮೂರರಷ್ಟಿದೆ ಇಲ್ಲಿ. ಅದರಲ್ಲಿ ತಪ್ಪೇನಿದೆ ಹೇಳೋದ್ರಲ್ಲೇ ಇದೆ.
ಬ್ಲಾಕ್ ಕಾಂಗ್ರೆಸ್.
ಅಧ್ಯಕ್ಷ ಸ್ಥಾನಕ್ಕೆ ನೀವೇ ಒಂದು ಆಕಾಂಕ್ಷೆ.
ಇಲ್ಲ ಸರ್, ಇಲ್ಲಿ ಕಾಕ್ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಬೇಕು ಅಂದರೆ ಇಲ್ಲಿ ನೆಲೆಸಿ ತಾಲೂಕಿನ ಕಷ್ಟ ಸುಖ ಉಪಯೋಗಿಸ್ತಕ್ಕಂಥವ್ರು ಇಪ್ಪತ್ನಾಲ್ಕು ಗಂಟೆ ಇಲ್ಲಿರಬೇಕು. ನಾನು ಬೆಂಗಳೂರಲ್ಲಿ ಒಂದು ಉದ್ಯಮಿಯಾಗಿ ಒಂದು ಫ್ಯಾಕ್ಟ್ರಿ ನಡೆಸು, ಇಲ್ಲಿ ನಾನು ಆಕಾಂಕ್ಷಿ ಅಲ್ಲ. ಯಾರಾದರೂ ಒಳ್ಳೆಯವ್ರು ಮಾಡಿದ್ರೆ ಅವ್ರು ನನಗೆ ಪ್ರೋತ್ಸಾಹ ಅವ್ರಿಗಿರ್ತದೆ.
ಯಾರನ್ನಾದ್ರೂ ರೆಕಮೆಂಡ್ ಮಾಡ್ತಾರೆ ಸರ್ ಇಂಥವ್ರು ಆಗ್ಬೇಕು?
ಸರ್, ಮೂಲತಃ ನೀವು
ಸರ್, ಇಲ್ಲಿ ರೆಕಮೆಂಡ್ ನಾವು ಹೆಂಗೆ ಮಾಡೋದು? ಸೀನಿಯರ್ಸ್ ಹತ್ತಾರು ಜನ ಇದ್ದಾರೆ, ಯಾರನ್ನ ಮಾಡೋದು?
ಅಲ್ಲ
ಅಲ್ಲ, ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯದಲ್ಲಿ ಪಕ್ಷ ತೊರೆದು ಬಂದಿರತಕ್ಕಂಥವರೆಲ್ಲ ಆಪ್ಸ್ ಆಸ್ಪಿರೆಂಟ್ಸ್ ಆಗಿಬಿಟ್ಟವ್ರೆ, ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗ್ಬಿಡ್ತಾರೆ ಮೂಲಂತ.
ಸರ್, ನೀವು ಕಾಂಗ್ರೆಸ್ಗರಲ್ಲ, ನಿಮ್ಗೊಂದು ಅವಕಾಶ ಕೇಳ್ಬೋದಲ್ಲ?
ಇಲ್ಲ, ನಾನು ಕೇಳಕ್ಕೆ ನಾನು ಹೇಳಿದ್ನಲ್ಲ, ನಾನು ಬೆಂಗಳೂರಲ್ಲಿದ್ದೀನಿ, ನಂದೊಂದು ಉದ್ದಿಮೆ ಇದೆ, ನಾನು ಅದನ್ನು ನೋಡ್ಕೋಬೇಕು. ನಾನು ಇಲ್ಲಿ ಮುಳಬಾಗ್ಲಲ್ಲಿ ಪ್ರತಿ ದಿವಸ ಜನರಿಗೆ ಸಿಕ್ಕಂಗಿದ್ರೆ ಬ್ಲ್ಯಾಕ್ ಕಾಂಗ್ರೆಸ್ ಅಂದರೆ ಇವ್ರೇನೋ ಒಂದು ಹುಡುಗಾಟ ಅಂದ್ಕೊಂಡ್ಬಿಟ್ಟಿದ್ದಾರೆ.
ಮುಲ್ಬಾಗ್ಲಲ್ಲಿ ಮನೆ ಮಾಡಿ.
ಇದು ಮೇಯ್ನ್ ರೋಡ್, ತಿರುಪತಿಗೆ ಹೋಗೋರೆಲ್ಲ ಈ ರೋಡಲ್ಲಿ ನಿಲ್ಲಿಸಿ ಒಂದು ಐ ಬಿಗೆ ಬರ್ತಾರೆ. ನಮ್ಮ ಕಾರ್ಯಕರ್ತರು ಯಾರಾದರೂ ತೀರೋದ್ರೆ ಅವ್ರ ಮನೆಗಳಿಗೆ ಹೋಗ್ಬೇಕು, ಮದುವೆಗೆ ಹೋಗಬೇಕು, ಕಷ್ಟ ಸುಖ ಅಂದರೆ ಮಾತಾಡಬೇಕು, ಅದನ್ನು ನಿಭಾಯ್ ಪೊಲೀಸ್ ಸ್ಟೇಷನ್ ಹೋಗ್ಬೇಕು. ಅದೆಲ್ಲ ನಿಭಾಯಿಸ್ತಕ್ಕಂಥವ್ರು ಯಾರಾದರೂ ತೊಗೊಂಡ್ರೆ ನಾನು ಬೆಂಬಲ ಅವ್ರಿಗಿರ್ತದೆ. ಬಟ್ ನಾನಂತೂ ಆಸ್ಪಿರೆಂಟ್ ಅಲ್ಲ
ಇಂಥ ವ್ಯಕ್ತಿ ಯಾರಿದ್ದಾರೆ ಸರ್ ನಿಮ್ಮ ಮನಸ್ಸಲ್ಲಿ? ಇಂಥ ವ್ಯಕ್ತಿ
ಸರ್. ಇಲ್ಲಿ ಇವಾಗ ನೀಲಕಂಠೇಗೌಡರು ಅಧ್ಯಕ್ಷರಾಗಿದ್ದರು, ಅವ್ರು twenty four seven bar four ಅಂತ ಕೆಲಸ ಮಾಡ್ತಾಯಿದ್ರು. ಆ ಥರ ಕೆಲಸ ಮಾಡುವ ನಾಯಕತ್ವ ಇಲ್ಲಿ ಯಾರು ನಮ್ಗೆ ಕಾಣಿಸ್ತಾ ಇಲ್ಲ. ಮುಳಬಾಗಿಲು ತ ಇದ್ದಾರೆ, ಇಪ್ಪತ್ತು ಜನ ಕೇಳ್ತಾವ್ರೆ.
ಯಾರು ಇಲ್ವಾ ಹಂಗಾದ್ರೆ?
ಇವಾಗ ಆಲಂಗೂರು ಶಿವಣ್ಣು ಕೇಳ್ತಾರೆ, ಅವರು ಜೆ ಡಿ ಎಸ್ ಇಂದ ಇಲ್ಲಿ ಬಂದಿದ್ದು, ಅವರು ಕಾಂಗ್ರೆಸ್ಗೆ ಬಂದು ಇನ್ನು ಕೆಲವೇ ದಿವಸ ಇದೆ. ಇಲ್ಲಿ ಕಾಂಗ್ರೆಸ್ನ ರಾಜಕೀಯ ಪರಿಸ್ಥಿತಿ ಇಲ್ಲಿ ಹೆಂಗಿದೆ ಏನು ಅನ್ನೋ ಅವ್ರು ತಿಳ್ಕೊಳ್ಳೋಕ್ಕೆ ಇನ್ನೊಂದು ಆರು ತಿಂಗಳಾಗ್ತದೆ.
ಆ ಇಪ್ಪತ್ತು ಜನದಲ್ಲಿ ಯಾರು ಸೂಟಬಲ್ ಅಂತ ಹೇಳಿ?
ಅದಂತಾವು ನೀವು ಮುಳಬಾಗಿಲು ತಾಲೂಕಿನವ್ರಲ್ಲ, ನಿಮ್ಗೆ ಗೊತ್ತಿಲ್ವಾ ಕಾಂಗ್ರೆಸ್ಸಲ್ಲಿ ಯಾರ್ಯಾರು ಸೀನಿಯರ್ಸ್ ಇದ್ದಾರೆ ಅಂತ? ನೀವೇನು ಆಫ್ರಿಕಾಯಿಂದ ಬಂದಿದ್ದೀರಾ? ನೀವು ಈ ಕಡೆ ಅವರೆಲ್ಲ ಎಲ್ಲರೂ ನೀವೇ ವಿಶ್ಲೇಷಣೆ ಮಾಡ್ರಿ ಯಾರಿಗಾಗ್ಬೋದು ಅಂತ. ಒಂದು ತಾಲೂ ನನಗೆ ಬೇಡಪ್ಪ, ನಾನಿಲ್ಲಿ ಇರೋಕ್ಕಾಗಲ್ಲ, ನಾನಿಲ್ಲಿ ಜೀವನ ನಡ್ಸೋಕ್ಕಾಗಲ್ಲ, ನಾನು ಬೆಂಗಳೂರಲ್ಲಿದ್ದೀನಿ.
ನಾವ್ ಹೇಳ್ತೀವಿ, ನೀವ್ ಯಾಕೆ ಬರ್ಬೇಕು?
ನಾನು ಹೇಳಿದ್ನಲ್ಲ, ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾದರೆ ಅವ್ನ ಜವಾಬ್ದಾರಿ ಏನಿರ್ತದೆ? ಏ ಸಿಕ್ಕಿದವನೆಲ್ಲ ನಾನು ಬೇಕು ನಾನು ಬೇಕು ಅಂದರೆ ನಿಭಾಯಿಸುವ ಒಂದು ಶಕ್ತಿ ಇರಬೇಕು, ಆ ಜನರ ಕಷ್ಟ.
ಅಲ್ಲ, ಈಗ ಹೋದ್ ಸರಿ ಅವನಿ ಬ್ಲಾಕ್ ಅವಣಿ ಅವ್ರಿಗೆ ಕೊಟ್ಟಿದ್ದಾರೆ, ಈ ಸರಿ ದುಗ್ಗಸಂದ್ರ ಹೋಬ್ಳಿ ಅವ್ರು ಕೊಡ್ಬೇಕು ಅಂತ ಒಂದೆಲ್ಲ ಚರ್ಚೆ ಆಗ್ತದೆ, ನಿಜನಾ?
ಸರ್ ಸರ್ ದುಗ್ಸಿ ಇಲ್ಲಿ ಮೊದಲಿನಿಂದಾನು ಏನಾಗಿದೆ ಅಂದರೆ, ಈ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಇಲ್ಲಿ ರಾಜಕೀಯ ಮಾತಾಡೋ ಬೇಡ, ಇಲ್ಲಿ ದೇವಸ್ಥಾನ ಹತ್ರ ಬಂದಿರೋದು. ಇಲ್ಲಿ ಡಾಕ್ಟರ್ ಕೃಷ್ಣಮೂರ್ತಿ ಡಾಕ್ಟರ್ ಕೃಷ್ಣಮೂರ್ತಿಯನ್ನ ಅದರ್ ಕಮ್ಯುನಿಟಿ ಇದು ಮುಳಬಾಗಿಲು ತಾಲೂಕು ಟೌನ್ ಬ್ಲಾಕ್ ಬರೋದೇ ನಮ್ಮದು. ಬೇರೆ ತಾಲೂಕುಗಳಲ್ಲಿ ನಾಲ್ಕು ನಾಲ್ಕು ಬ್ಲಾಕ್ ಇದೆ. ಇವಾಗ ಕನಕಪುರದಲ್ಲಿ ನಾಲ್ಕು ಬ್ಲಾಕು, ಮುಳಬಾಗಿಲು ಕ್ಷೇತ್ರದಲ್ಲಿ ಟೌನ್ ಒಂದು, ಆಮ್ನಿ ಬ್ಲಾಕ್ ಅಂತ ಎರಡು. ಟೌನ್ ಬ್ಲಾಕ್ಗೆ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಮುಸ್ಲಿಮ್ಸ್ ಮಾಡ್ತಾರೆ. ಎರಡನೇದು ಬಂದು ನಮ್ಮ ಇದಕ್ಕೆ ದುಗ್ಗಸಂದ್ರ ಆಮ್ನಿ ಬ್ಲಾಕ್ಗೆ ಒಬ್ಬ ಒಕ್ಕಲಿಗ ಕಮ್ಯುನಿಟಿನ ಮಾಡ್ತಾರೆ. ಇದರ ಬಿಟ್ಟು ಎರಡೇ ಎರಡು ಜಾತಿಯವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಿದ್ದು, ಒಂದು ಡಾಕ್ಟರ್ ಕೃಷ್ಣಮೂರ್ತಿ, ಎರಡನೇದು ನಮ್ಮ ಇವರು ಹ್ಮ್, ಕೃಷ್ಣಮೂರ್ತಿನ ಬಿಟ್ಟರೆ ಇನ್ನೊಬ್ರು ಆಗಿದ್ದರು, ಅಮಾನುಲ್ಲಾ. ಇದರಿಂದ ಈ ಅಲ್ಲ, ಆನಂದ್ ರೆಡ್ಡಿ ಅಲ್ಲ ಸರ್, ಡಾಕ್ಟರ್ ಕೃಷ್ಣಮೂರ್ತಿ ಒಂದ್ಸಲಿ ನಮ್ಮ ಟಿ ಎಂ ಕೃಷ್ಣಮೂರ್ತಿ, ಶ್ರೀನಿವಾಸ್ ಅವರು ತಮ್ಮ.
ಆನಂದ್ ರೆಡ್ಡಿ.
ಅದರ್ ಕಮ್ಯುನಿಟೀಸು ನಲವತ್ತು ವರ್ಷದಲ್ಲಿ ಒಬ್ಬ ಸಾಬ್ರನ್ನ ಒಬ್ಬ ಒಬ್ಬ ಒಕ್ಕಲಿಗಾನ ಬಿಟ್ಟರೆ ಈ ಎರಡೇ ಕಮ್ಯುನಿಟಿ ಆಗಿದ್ದು. ಬೇರೆ ಇದು ರಿಸರ್ವೇಷನ್ ಯಾರಾದರೂ ಎಸ್ ಸಿ ಮಾಡಿದಾರೆ ಇವತ್ತುವರೆಗೂ? ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರು ಐವತ್ತೈವತ್ತು ಸಾವಿರ ಜನ ಇದ್ದಾರೆ, ಮಾಡಲಿ ಅವ್ರನ್ನ ಒಬ್ಬರನ್ನ.
ಅದಕ್ಕೆ ಬ್ಲಾಕ್ ಇದೆಯಲ್ಲ,
ಚಿಕನ್ ಆನ್ಸರಾ?
ಹಾಂ, ಯಾವುದಕ್ಕೆ
ಬ್ಲಾಕ್ ಇದೆಯಲ್ಲ, ಎಸ್ ಸಿ ಬ್ಲಾಕ್ ಅಂತ ಇದೆ.
ಸರ್? ಎಸ್ ಸಿ ಬ್ಲ್ಯಾಕ್ ಅನ್ನೋದು ಅದು ಬೇರೆ. ಈ block S C O B C block, S C block, women's block ಅಂತ ರಾಜ್ಯದಲ್ಲಿ ಮಾಡಿದ್ದಾರೆ, ಅದು ಬೇರೆ. ಸಬ್ ಕಮಿಟೀಸ್ ಅವೆಲ್ಲ. ಎಸ್ ನಿಮ್ಗೇನೋ ಒಂದು ಕಮ್ಯುನಿಟಿ ಅಂತ ಕೊಟ್ಬಿಡೋದು. K P C C member ಬರೋದು ಒಂದು ತಾಲೂಕು ಇಬ್ಬರೇ. ಆದರೆ ನಮ್ಮ ತಾಲೂಕಿಂದ ಮೂರ್ನಾಲ್ಕು, ಇವಾಗ ಕೆ ಕಾರ್ಗಿಲ್ ವೆಂಕಟೇಶ್ ಅವ್ರ ಕಾರ್ಗೂ ನಾನು ಬೋರ್ಡ್ ನೋಡಿದ್ದೀನಿ, K P C C member ಅಂತ, ಕಾರ್ಮಿಕ ಘಟಕದಿಂದ ಹೋಗಿರ್ತಕ್ಕಂಥವ್ರು ಅಂತ ಯಾರ. ಆದರೆ ಕ ಕೆ ಪಿ ಸಿ ಸಿಗೆ ಹೋಗೋದು ಇಬ್ಬರೇ. ಒಂದು ರಾಮಲಿಂಗಾರೆಡ್ಡಿ ಹೋಗಿದ್ದಾರೆ, ಒಂದು ಉತ್ನೂರ್ ಶ್ರೀರಪ್ಪನ ಹೋಗಿದ್ದಾರೆ. ಇವರಿಬ್ಬರಿಗೆ ಅಧಿಕಾರ. ಬ್ಲ್ಯಾಕ್ ಅಂದ್ರೆ ಎರಡೇ. ನೀವು ಕೇಳ್ತಾ ಇರೋದು ಒ ಬಿ ಸಿಯಲ್ಲಿ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಎಸ್ ಸಿ ಎಲ್ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವೆಲ್ಲ ಬರಲ್ಲ.
ಜನರಲ್.
ಜನರಲಲ್ಲಿ ಬರ್ತಕ್ಕಂಥದ್ದು ಟೌನ್ ಬ್ಲ್ಯಾಕು, ಆಮ್ನಿ ಬ್ಲ್ಯಾಕ್. ನಾನು ಹೇಳೋದೇನು, ಬೇರೆ ಕಮ್ಯುನಿಟಿಯವರು ಇದಾರಲ್ಲ, ಐವತ್ತು ಸಾವಿರ ಜನ ಎಸ್ ಸಿ ಅವರು ಇದ್ದಾರೆ, ಬಲ್ಜಿಗರು ಟೌನಲ್ಲಿ ಒಂದು ಹತ್ತು ಸಾವಿರ ಜನ ಇದ್ದಾರೆ. ಅವ್ರು ಯಾರನ್ನಾದರೂ ಮಾಡಲಿ, ಒಳ್ಳೆ ಸೂಟಬಲ್ ಅಭ್ಯರ್ಥಿ ನೋಡಿ ಅಂತ ನನ್ನ ಅಭಿಪ್ರಾಯ. ನಾನೇ ನಿಂತವ್ರನ್ನೇ ಮಾಡಬೇಕು ಅಂತ ಹೇಳಲಿಲ್ಲ. ಬೇರೆ ಕಮ್ಯುನಿಟಿಯವ್ರಿಗೆ ಒಂದು ಆಸ್ಪದ ಕೊಡಲಿ ಅನ್ನೋದು ನನ್ನ ಅಭಿಪ್ರಾಯ.
Okay sir, thank you.
Thank you.